ತಮಣಿ, ಎಂತ ಆ ಥರ ಫೋನ್ ನೋಡ್ತೀಯ ಮರಿಯ? ನಮ್ ಜೊತೆಯೆಲ್ಲ ಸ್ವಲ್ಪ ಮಾತಾಡು.
ಏ ರಾಜು, ತಡಿಯಲೇ, ಒಂದ್ ಸಾಂಗ್ ಬಂದತ್ತೆ, ಬಾವ ಬಂದರು ಬಾವ ಬಂದರು ಅಂತ. ಅದ್ ಮಾತ್ರ ಮಸ್ತ್ ಐತೆ ಕಣಲೇ, ನೀನು ಒಂದ್ಸರಿ ನೋಡು, ಸಖತ್ತಾಗೈತೆ.
ಹ್ಞೂ ಕಣಲೆ ತಮಣಿ, ನಾನು ನೋಡ್ದೆ ಬೆಳಿಗ್ಗೆ, ಸಕ್ಕತ್ತಾಗೈತಲ್ಲನ ಅದು.
ಹೌದಲೇ, ಬಾರಿ ಚೆನ್ನಾಗೈತೆ. ಸಾಂಗ್ ಕೇಳ್ತಾ ಇದ್ರೆ ಕೇಳ್ತಾನೇ ಇರೋಣ ಅನ್ಸ್ತತ್ ನೋಡು.
ಹೌದಾ ತಮಣಿ, ಯಾವ ಮೂವಿ ಸಾಂಗ್ ಅದು?
ಏ ಅದೇ ಸೋ ಫ್ರಮ್ ಸೂ ಕಣೆ.
ಏ ಮಂಜ, ಅದು ಸೋ ಫ್ರಮ್ ಸೂ ಅಲ್ಲ ಕಣೋ, ಸೂ ಫ್ರಮ್ ಸೋ ಕಣಲೇ.
ತೋ ಹೌದಲ್ಲೇ ಮಚ್ಚ.
ಅಲ್ರೋ, ಸು ಫ್ರಮ್ ಸೋ ಅಂದ್ರೆ ಏನು?
ಏ ನಂಗೂ ಗೊತ್ತಿಲ್ಲ ಕಣ್ರಲೇ, ನೋಡಕ್ ಹೋಗೋಣ ಇವತ್ತು ಎಲ್ರು?
ಏ ಹೌದು ಕಣ್ರೋ, ಇವತ್ತೆಲ್ರಿಗೂ ರಜೆ ಅಲ್ಲ, ಹೆಂಗೂ ಒಟ್ಟಿಗೆ ಸೇರಿವಲ್ಲ, ಹೋಗೋಣ ಇವತ್ತು.
ಹ್ಞೂ ಹೌದು ಹೌದು, ಹೋಗೋಣ ಇವತ್ತೆಲ್ರು.
ತಮಣಿ ನೋಡ, ಮೊಬೈಲಲ್ಲೇ ಟಿಕೆಟ್ ಬುಕ್ ಮಾಡ್ಬೋದನ?
ಹ್ಞೂ ಕಣೆ ಪಿಂಕಿ, ನೋಡ್ತೀನಿ ತಡಿ. ಅಯ್ಯೋ, ಎಲ್ಲ ಫುಲ್ ಬುಕ್ ಆಗ್ಯಾವಲೆ ಸೀಟು.
ತಮಣಿ, ಬಾಲ್ಕನಿ ನೋಡಾ.
ಏ ಬಾಲ್ಕನಿ ಎಲ್ಲ ಸೀಟು ಬುಕ್ ಆಗ್ಯಾವ, ಹೋಗಲೆ. ತಮ್ಮಣಿ, ಹಂಗಿದ್ರೆ ಫಸ್ಟ್ ಕ್ಲಾಸ್ ನೋಡ, ಯಾವ್ದಾದ್ರೂ ಸರಿ ನಾವ್ ಇವತ್ತು ಹೋಗ್ಲೇಬೇಕು ನೋಡು. ಹ್ಞೂ ತಡಿ, ನೋಡ್ತಿದೀನಿ. ಓಯ್, ಫಸ್ಟ್ ಕ್ಲಾಸ್ ಐತೆ, ಆದ್ರೆ ಎಲ್ರೂ ಒಟ್ಟಿಗೆ ಕೂರಕ್ಕಾಗಲ್ಲ. ಇಬ್ರು ಒಂದ್ ಕಡೆ ಕೂರ್ಬೋದು, ಇನ್ ಮೂರ್ ಜನ ಒಂದ್ ಕಡೆ ಕೂರ್ಬೋದು ನೋಡು.
ಏ ತಮ್ಮಣಿ ಹೋಗ, ಹಂಗ್ ಕುತ್ಕೊಂಡ್ ನೋಡ್ರೆ ಮಜಾನೇ ಬರಲ್ಲ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡ್ ನೋಡ್ರೆ ಮಾತ್ರ ಮಜಾ ಬರೋದು.
ಏ ಪಿಂಕಿ, ಸೀಟ್ ಇಲ್ಲ ಅಂದ್ರೆ ನಾನೇನ್ ಮಾಡಕತ್ತತೆ? ನಾನೇನ್ ಚೇರ್ ಹಾಕೊಂಡ್ ಕೂರ್ಸಕತ್ತ ನಿಮ್ನೆಲ್ರುನು?
ಏ ಇರ್ಲಿ, ಅದ್ನೇ ಬುಕ್ ಮಾಡಲೆ. ಏ ತಮಣಿ, ಹಂಗಿದ್ರೆ ಬೇರೆ ಥಿಯೇಟ್ರಲ್ಲಿ ನೋಡಲೆ.
ಏ ಇನ್ನೊಂದ್ ಥಿಯೇಟರ್ ಅಲ್ಲಿ ಐತೆ, ಆದ್ರೆ ಬಾಲ್ಕನಿ ಫುಲ್ ಬುಕ್ ಆಗೈತೆ. ಫಸ್ಟ್ ಕ್ಲಾಸ್ ಅಲ್ಲಿ 5 ಸೀಟ್ ಕಂಟಿನ್ಯೂಸ್ ಆಗಿ ಅದಾವ್ ನೋಡ್ರಿ.
ತಮಣಿ ಹಂಗಾರೆ ಅದ್ನೇ ಮಾಡ, ಅದೇ ಇರ್ಲಿ, ಬಾಲ್ಕನಿನೇ ಬೇಕು ಅಂತ ಏನಿಲ್ಲ, ಫಸ್ಟ್ ಕ್ಲಾಸಲ್ಲೇ ನೋಡೋಣ. ಎಲ್ಲಿ ಕುತ್ಕೊಂಡ್ ನೋಡಿದ್ರು ಪಿಕ್ಚರೇ ನೋಡೋದು. ಬೇಗ ಬೇಗ ಮಾಡು, ಮತ್ತೆ ಅದು ಫುಲ್ ಗಿಲ್ ಆದವು.
ನಾನೇನ ಬುಕ್ ಮಾಡ್ತೀನಿ, ಎಲ್ರು ಇಲ್ಲಿ ದುಡ್ಡು ಹಾಕ್ರಿ ಫಸ್ಟ್.
ಏ ಪಿಂಕಿ, ನಂದು ನೀನೇ ದುಡ್ಡು ಹಾಕಿ, ನೆಕ್ಸ್ಟ್ ವಾರ ಕೆಲ್ಸಕ್ಕೆ ಹೋಗ್ತೀನಿ, ಯಾವಾಗ ಕೊಡ್ತೀನಿ.
ಏ ರಾಜು ಹೋಗ, ನನ್ನ ಹತ್ರ ದುಡ್ಡಿಲ್ಲ, ನಿನಗೆ ಕೊಟ್ಟು ಕೊಟ್ಟುನೆ ನನ್ ದುಡ್ಡು ಖಾಲಿ ಆಗೈತೆ.
ಓ ಇದೊಂದ್ಸತಿ ಹಾಕೆ ಪ್ಲೀಸ್ ಕಣೆ, ಪ್ಲೀಸ್ ಪ್ಲೀಸ್.
ಸರಿ ಹಾಕ್ತೀನಿ, ನೆಕ್ಸ್ಟ್ ವೀಕ್ ನಂಗೆ ಕೊಡ್ಬೇಕಷ್ಟೇ ನೋಡು.
ಹ್ಞೂ ಸರಿ, ಎಲ್ಲ ಹಾಕುದ್ರಾ? ಬುಕ್ ಮಾಡಿ ನೋಡ್ರಿ, ಸಂಜೆ 6 ಗಂಟೆ ಶೋ. ಎಲ್ರು ಇಲ್ಲಿಂದ 5 ಗಂಟೆಗೆ ಹೊರಡ್ಬೇಕು ಮತ್ತೆ.
ಓಹೋ, ಏನ್ರೋ ಹುಡ್ರ ಎಲ್ಲ ಸೇರ್ಬಿಟ್ಟಿರಲ್ಲ ಒಟ್ಟಿಗೆ? ಎಂತಿಲ್ರಿ ಆಂಟಿ, ಯಾವ್ದೋ ಪಿಕ್ಚರ್ ಬಂದಿತ್ತಲ್ಲ ಅದಕ್ಕೆ ಹೋಗೋಣ ಅಂತ ಹುಡ್ರೆಲ್ಲ ಪ್ಲಾನ್ ಮಾಡ್ತಾ ಇದೀವಿ. ಅಲ್ರ, ನಿಮ್ಗೆ ಹುಚ್ಚ್ ಗಿಚ್ಚ್ ಹಿಡ್ತೈತಂದ್ರ ಇಷ್ಟೊಂದ್ ಜನಕ್ಕೆ ಎಷ್ಟು ದುಡ್ಡು ಬೇಕು ಹೇಳು? ದುಡ್ಡು ತಗೋಗಿ ಪಿಕ್ಚರ್ ಟಾಕಿಸಿ ಹೊಂಡ್ ಬರ್ತೀರಿ.
ಅಮ್ಮ, ನಿಂಗೆ ಇನ್ನೂ ಗೊತ್ತಿಲ್ಲನೇ? ಅಲ್ಲೇ ಅಮ್ಮ, ನೀನಿನ್ನು ಯಾವ ಕಾಲದಲ್ಲದಿಯೇ? ದುಡ್ಡೇನಾರು ತಗೋ ಪಿಕ್ಚರ್ ಟಾಕೀಸಲ್ಲಿ ಯಾರು ಹೊಂಡ್ ಬರ್ತಾರನೆ?
ಟಿಕೆಟ್ ತಗೊಂಡು ದುಡ್ಡು ಅವ್ರಿಗೆ ಕೊಟ್ಟು ಪಿಕ್ಚರ್ ನೋಡ್ಕೊ ಬರ್ತೀವಿ.
ನಾನೇನ ಅಷ್ಟು ದಡ್ಡಿ ಅಂತ ಅನ್ಕೊಂಡೆನಾ ನಿನ್ ತಮಣಿ? ನಾನು ಆವಾಗಿನ ಕಾಲದಲ್ಲಿ ಪಿಕ್ಚರ್ ಟಾಕೀಸಿಗೆ ಹೋಗಿ ಪಿಕ್ಚರ್ ನೋಡ್ದಳೆ.
ಆಂಟಿ, ನಿಮ್ನ ಯಾರು ಕರ್ಕೊ ಹೋತಿದ್ರು? ಮದ್ವೆ ಆದ ಹೊಸದ್ರಲ್ಲಿ ನಿಮ್ಮನ್ನೇನ್ ಅಂಕಲ್ ಕರ್ಕೊ ಹೋತಿದ್ರಾ?
ಆ ಅಂಕಲೇ ಕರ್ಕೋಗಾರು. ನಾವು ಮದ್ವೆಕ್ಕಿಂತ ಮುಂಚೆ ನಾನು, ನನ್ನ ಫ್ರೆಂಡ್ಸು, ನನ್ನ ತಂಗಿಯರೆಲ್ಲ ಹೋಗ್ತಿದ್ವಿ.
ಸರಿ ಬಿಡೆ ಅಮ್ಮ, ನಿನ್ ಪುರಾಣ ಸಾಕು. ನೀನ್ ಹೇಳ್ತಾ ಇದ್ರೆ ಪಿಕ್ಚರ್ ಮುಗ್ದು ಹೋದ್ರು ಕತೆ ಹೇಳ್ತಾನೇ ಇರ್ತೀಯ. ನಮಗ್ ಟೈಮ್ ಆತತ್, ನಾವೀಗ ಹೋಗ್ಬೇಕು.
ಏ ಬೇಗ ಬರ್ರ ಹೋಗಣ. ಹುಡ್ರ ಹುಷಾರಾಗ್ ಹೋಗ್ಬರ್ರಿ ಆತಾ. ಹ್ಞೂ ಆಂಟಿ.
ಉಯ್, ಬೇಗ ಓಡ್ ಬರ್ರೋ, ಬಸ್ ಹೋತತೆ.
ತಮಣಿ ಯಾಕಂಗ್ ಓಡ್ತಿದ್ಯೋ, ಬಿದ್ದಿದ್ ಹೊಲ್ ಮುರ್ಕಂಡಿ ಆಮೇಲೆ.
ಏ ಪಿಂಕಿ, ನೀನ್ ಬೀಳ್ತೀಯ ನೋಡು, ನಾನ್ ಬೀಳಲ್ಲ. ನೀನ್ ಹಿಂಗೆ ನಿಧಾನ ಸಾರ್ತಾ ಬಂದ್ರೆ ಪಿಕ್ಚರೇ ಮುಗ್ದೋಗತ್ ನೋಡು.
ಬಸ್ ಚಾರ್ಜಿಗೆ ಎಲ್ಲರ ಹತ್ರ ಚೇಂಜ್ ಐತಲ್ಲನ್ರಾ ಮತ್ತೆ?
ಏ ಐತೆ ಕಣ, ನೀನ್ ಯಾಕೆ ತಲೆ ಕೆಡ್ಸ್ಕಂತೀಯ, ನಡಿಯ ಸುಮ್ನೆ.
ಹ್ಞೂ, ಈಗ ಐತೆ ಐತೆ ಅಂತ ಹೇಳ್ರಿ, ಆಮೇಲೆ ಟಿಕೆಟ್ ಕೇಳಕ್ ಬಂದಾಗ ಮಕ್ ಮಕ ನೋಡ್ರಿ.
ಏಯ್ ಮಾತಾಡೋದ್ ಬಿಟ್ಟು ಬರ್ರ. ಉಯ್ ನೋಡ್ರಲ್ಲಿ ನೋಡ್ರಲ್ಲಿ, ಪಿಕ್ಚರ್ ಶುರುವಾತು.
ಓಯ್ ನೋಡು, ಸಕ್ಕತ್ತಾಗೈತಲೆ ಮಚ್ಚ, ನೋಡು ನೋಡು.
ಹೆಣ್ಣ ಮಗುವ ಸರಿತಾ?
ಸರಿತಾ.
ಹಾ, ಹೆಣ್ಣು ಮಗುವ.
ನಾನು ಸರಿತಾ ರವಣ್ಣ.
ಹಾ.
ಏ ಬಾರಿ ಚೆನ್ನಾಗೈತೆ ಕಣ್ರಲೆ, ಬಾರಿ ಕಾಮಿಡಿ ಐತ್ ನೋಡ್ರ ನೋಡ್ರ.
ಬೇಕು ಲೇಡೀಸ್ ಮೆಚ್ಕೆ, ಪ್ರಭುದೇವ ಜಾಕ್ಸಂಗು ಹೆಚ್ಚಿಗೆ, ಕುಣಿಯೋಕೆ ನಾವ್ ತಯ್ಯಾರು, ನಮ್ದೇ ಡ್ಯಾನ್ಸ್ ಫ್ಲೋರು.
ಏ ಪಿಕ್ಚರ್ ಮುಗೀತು, ಬಾರಿ ಚೆನ್ನಾಗಿತ್ತು, ಬರ್ರ ಹೋಗೋಣ.
ಹೌದಲೇ, ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತಲ್ಲ ತಮಣಿ.
ಹ್ಞೂ ಕಣ್ರ, ಬಾರಿ ಚೆನ್ನಾಗಿತ್ತು, ನಗಾಡ್ ನಗಾಡ್ ಸಾಕಾಗೋತು.
ಹೆಂಗಿತ್ರು ಪಿಕ್ಚರು?
ಸಕ್ಕತ್ತಾಗಿತ್ತು ಕಣ ಪಿಕ್ಚರ್ ಮಾತ್ರ.
ಹೌದು ಕಣ್ರಲೆ, ದುಡ್ಡು ಕೊಟ್ಟಿದ್ದು ವೇಸ್ಟ್ ಆಗ್ಲ, ಸಕ್ಕದಾಗಿತ್ತು, ಬಾರಿ ಕಾಮಿಡಿ, ನಗಾಡ್ ನಗಾಡ್ ಸಾಕಾಗೋತ್ ನೋಡು.
ಓಯ್, ಈಗ ಹೋತ ಏನಾರು ತಿನ್ಕೊಂಡು ಹೋಗೋಣ ಕಣ್ರಲ್ಲೇ ಮನೆಗೆ.
ಹೌದು ಕಣ್ರೋ, ಏನಾರು ತಿನ್ಕೊಂಡು ಹೋಗೋಣ, ಬೇರೆ ಲೇಟ್ ಆಗೈತೆ. ಹೌದು, ಹಸು ಬೇರೆ ಆತೈತ್ ಕಣ್ರೋ.
ಹ್ಞೂ ಸರಿ, ಏನಾರು ತಿನ್ಕೊಂಡು ಹೋಗೋಣ ನಡೀರಿ. ಫ್ರೆಂಡ್ಸ್, ನಾವೀಗ ಏನಾರು ತಿನ್ಕೊಂಡು ಮನೆಗೆ ಹೋಗ್ತೀವಿ ಆಯ್ತಾ?
ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಶೇರು ಮಾಡಿ.
ಹಾಗೆ ನಮ್ಮ ಮಲ್ನಾಡ್ ಪುಟಾಣಿಗಳನ್ನ ಸಬ್ಸ್ಕ್ರೈಬ್ ಮಾಡಿ, Instagram ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ.
Bye friends.